ಎಲ್ಲ ಪಕ್ಷದಲ್ಲೂ ಗೊಂದಲ ಇದೆ. ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ. ನೇರವಾಗಿ ಕೇಂದ್ರದ ಕಾಂಗ್ರೆಸ್ ನಾಯಕರು ಬಾಯಿ ಬಿಟ್ಟರೆ ಹುಷಾರ್ ಅನ್ನೋಂಥ ಮಾತುಗಳನ್ನ ಹೇಳಿ ಕಳಿಸಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿ ರಾಜಕೀಯವಾಗಿ ಇಷ್ಟೊಂದು ಗೊಂದಲ ನನ್ನ ರಾಜಕೀಯ ಜೀವನದಲ್ಲಿ ನೋಡಲಿಲ್ಲ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಗೊಂದಲ, ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ರೂಪಕ್ಕೆ ಬಂದೋಗಿದೆ. ಯಾರು ಏನು ಬೇಕಾದ್ರೂ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು. ಇದು ರಾಜ್ಯದ ಒಂದು ಪರಿಸ್ಥಿತಿನ, ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ತುಂಬ ನೋವಾಗ್ತಾ ಇದೆ. ಸರಿ ಹೋಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿನಲ್ಲಿ ಸರಿ ಮಾಡೋಕ್ಕೆ ದೊಡ್ಡವರು ಇದ್ದಾರೆ, ಇಲ್ಲ ಅಂತಂದಿಲ್ಲ. ಯಾಕೆಂದರೆ ಬಹಳ ವರ್ಷ ತಪಸ್ಸು ಮಾಡಿದಂಥ ಜನ ಈ ಸಂಘಟನೆ ಕಟ್ಟಿರೋದು, ಯಾರೋ ಒಬ್ಬರಿಬ್ಬರು ಕಟ್ಟಿದ್ದಲ್ಲ. ಅವ್ರ ತಪಸ್ಸಿಗೆ ತಕ್ಕಂತೆ ಖಂಡಿತ ಬಿಜೆಪಿ ಸರಿ ಹೋಗುತ್ತೆ ಅಂತ ವಿಶ್ವಾಸ ನನಗಿದೆ. ಎಲ್ಲ ಪಕ್ಷದಲ್ಲೂ ಗೊಂದಲ ಇದೆ. ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ. ನೇರವಾಗಿ ಕೇಂದ್ರದ ಕಾಂಗ್ರೆಸ್ ನಾಯಕರು ಬಾಯಿ ಬಿಟ್ಟರೆ ಹುಷಾರ್ ಅನ್ನೋಂಥ ಮಾತುಗಳನ್ನ ಹೇಳಿ ಕಳಿಸಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿ ರಾಜಕೀಯವಾಗಿ ಇಷ್ಟೊಂದು ಗೊಂದಲ ನನ್ನ ರಾಜಕೀಯ ಜೀವನದಲ್ಲಿ ನೋಡಲಿಲ್ಲ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಗೊಂದಲ, ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ರೂಪಕ್ಕೆ ಬಂದೋಗಿದೆ. ಯಾರು ಏನು ಬೇಕಾದ್ರೂ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು. ಇದು ರಾಜ್ಯದ ಒಂದು ಪರಿಸ್ಥಿತಿನ, ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ತುಂಬ ನೋವಾಗ್ತಾ ಇದೆ. ಸರಿ ಹೋಗ್ಬಿಟ್ಟು ಭಾರತೀಯ ಜನತಾ ಪಾರ್ಟಿನಲ್ಲಿ ಸರಿ ಮಾಡೋಕ್ಕೆ ದೊಡ್ಡವರು ಇದ್ದಾರೆ, ಇಲ್ಲ ಅಂತಂದಿಲ್ಲ. ಯಾಕೆಂದರೆ ಬಹಳ ವರ್ಷ ತಪಸ್ಸು ಮಾಡಿದಂಥ ಜನ ಈ ಸಂಘಟನೆ ಕಟ್ಟಿರೋದು, ಯಾರೋ ಒಬ್ಬರಿಬ್ಬರು ಕಟ್ಟಿದ್ದಲ್ಲ. ಅವ್ರ ತಪಸ್ಸಿಗೆ ತಕ್ಕಂತೆ ಖಂಡಿತ ಬಿಜೆಪಿ ಸರಿ ಹೋಗುತ್ತೆ ಅಂತ ವಿಶ್ವಾಸ ನನಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.